ಬ್ರಹ್ಮಾಂಡ ಇನ್ನೂ ಹೊಸದಾಗಿದ್ದಾಗ ಗಗನವನ್ನು ಅಶಾಂತಿ ಆಳುತ್ತಿರಲು ಒಂದು ಪುರಾಣ ಜನಿಸಿತು. ಸಮತೋಲನವನ್ನು ಮರಳಿಸಲು ದೇವರು ಒಬ್ಬ ದಿವ್ಯ ರಕ್ಷಕಿಯನ್ನು ರಚಿಸಿದರು. ತೂಲ, ಸಮತೋಲನದ ರಕ್ಷಕ್ತಿ. ಚಂದ್ರಕಿರಣದಲ್ಲಿ ಜನಿಸಿ ನಕ್ಷತ್ರಗಳ ಆಶೀರ್ವಾದ ಪಡೆದು ಅವಳು ಪವಿತ್ರವಾದ ಬಂಗಾರದ ತ್ರಾಸುಗಳನ್ನು ಹೊತ್ತಿದ್ದಳು. ಒಂದು ತಟ್ಟೆಯಲ್ಲಿ ಸತ್ಯ, ಮತ್ತೊಂದು ತಟ್ಟೆಯಲ್ಲಿ ನ್ಯಾಯ. ಅವಳ ಮೊದಲ ಪ್ರಯಾಣವು ಯುದ್ಧದಲ್ಲಿ ಮುಳುಗುತ್ತಿದ್ದ ಒಂದು ಭೂಮಿಯತ್ತ ಕರೆದೊಯ್ದಿತು. ಎರಡು ರಾಜರು ಅಹಂಕಾರದಿಂದ ಕಣ್ಣು ಮುಚ್ಚಿಕೊಂಡು ನಿರಂತರವಾಗಿ ಹೋರಾಡುತ್ತಿದ್ದರು. ತೂಲಾ ಅವರ ಸೇನೆಯದ ನಡುವೆ ನಿಂತಳು ಮತ್ತು ಅವಳ ತ್ರಾಸುಗಳು ನಿರಪರಾಧಿಗಳ ನೋವನ್ನು ತೋರಿಸಿತು. ಆ ದಿನ ಕತ್ತಿಗಳು ಕೆಳಗಿಳಿದವು, ಶಾಂತಿ ಮತ್ತೆ ನೆಲೆಸಿತು. ಆದರೆ ಅಂಧಕಾರ ಮತ್ತೆ ಉದಯವಾಯಿತು. ಆಕಾಶಗಳಾಚೆಗೆ ಒಂದು ಛಾಯೆ, ಸರ್ಪವು ನಕ್ಷತ್ರಗಳನ್ನು ನುಂಗುತ್ತಿತ್ತಿತ್ತು. ತೂಲ ಅವರ ತ್ರಾಸುಗಳು ನಡುಗಿದವು. ಅಸಮತೋಲನವು ಅತ್ಯಂತ ದೊಡ್ಡದಾಗಿತ್ತು. ಆದ್ದರಿಂದ ಅವಳು ತನ್ನದೇ ಹೃದಯವನ್ನು ತ್ರಾಸಿನ ಮೇಲೆ ಇಟ್ಟಳು. ಅವಳ ಬೆಳಕು ಸಂಪೂರ್ಣ ಸಮತೋಲನವನ್ನು ತಂದು ಆಕಾಶವನ್ನು ಶಾಶ್ವತ ಅಂಧಕಾರದಿಂದ ರಕ್ಷಿಸಿತು. ಅವಳ ತ್ಯಾಗದ ಗೌರವಾರ್ಥವಾಗಿ ಬ್ರಹ್ಮಾಂಡವು ರಾತ್ರಿ ಆಕಾಶದಲ್ಲಿ ಅವಳ ಸಂಕೇತವನ್ನು ಕೆತ್ತಿತು. ಅದೇ ತುಲಾ ನಕ್ಷತ್ರಮಂಡಲ. ಸ್ವರ್ಗಕ್ಕೆ ಮರಳುವ ಮುನ್ನ ತೂಲಾ ಮಾನವರಿಗೆ ಒಂದು ಅಂತಿಮ ಸಂದೇಶ ನೀಡಿದರು. ಸಮತೋಲನವೆಂದರೆ ಪರಿಪೂರ್ಣತೆ ಅಲ್ಲ, ಅದು ನಿಮ್ಮ ಬೆಳಕು ಮತ್ತು ನಿಮ್ಮ ನೆರಳು ಎರಡನ್ನೂ ಅರ್ಥಮಾಡಿಕೊಳ್ಳುವ ಶಕ್ತಿ. ಹೀಗಾಗಿ ತುಲಾ ರಾಶಿಯಲ್ಲಿ ಜನಿಸಿದವರು ಅವಳ ವರಗಳನ್ನು ಹೊತ್ತಿರ್ತಾರೆ. ಒಂದು ಶಾಂತ ಹೃದಯ, ಒಂದು ನ್ಯಾಯಪ್ರಿಯ ಮನಸ್ಸು ಮತ್ತು ವಿಧಿ ಅವರನ್ನು ಎಲ್ಲಿಗೆ ತೆಗೆದುಕೊಂಡರೂ ಅಲ್ಲಿ ಸಮತೋಲನ ಮತ್ತು ಸೌಹಾರ್ದತೆಯನ್ನು ತರುವ ಶಕ್ತಿ.